ಆತ್ಮೀಯ ವಿಪ್ರಬಂಧುಗಳೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ರಾಜ್ಯ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿರುವ ರಘುನಾಥ್ ಎಸ್ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರತಿನಿಧಿಯಾಗಿ ಅಭ್ಯರ್ಥಿಯಾಗಿರುವ ಶ್ರೀಯುತ ಕೆ ಮಂಜುನಾಥ್ ಎಲ್ಎನ್ಟಿ ಇವರಿಗೆ ತಮ್ಮ ಅಮೂಲ್ಯವಾದ ಮತ ನೀಡಬೇಕು ಎಂದು ಎಲ್ಎನ್ಟಿ ಮಂಜುನಾಥ್ ಹೇಳಿದರು. ದೊಡ್ಡಬಳ್ಳಾಪುರದ ಟಿಬಿ ವೃತ್ತದ ಬಳಿ ಇರುವ ಜೆಸಿಎನ್ ಕನ್ವೆನ್ಷನ್ ಹಾಲ್ನಲ್ಲಿ ಹೊಸಕೋಟೆ, ದೇವನಹಳ್ಳಿ, ವಿಜಯಪುರ, ದೊಡ್ಡಬಳ್ಳಾಪುರ ಮತ್ತು ನೆಲಮಂಗಲ ತಾಲೂಕುಗಳ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವಿಭಾಗದ ವಿಪ್ರ ಬಾಂಧವರು ಮತಯಾಚಿಸಲು ಮತ್ತು ತಮ್ಮೆಲ್ಲರ ಆಶೀರ್ವಾದವನ್ನು ಪಡೆಯಲು ಚುನಾವಣಾ ಪ್ರಚಾರ ಸಭೆ ಏರ್ಪಡಿಸಲಾಗಿತ್ತು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಮಾಜಿ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಮಾತನಾಡಿ, ರಾಜ್ಯದಲ್ಲಿ ವಿಪ್ರರು ಎಂದರೆ ಒಂದು ಗೌರವ ಇದೆ. ಇವರ ಸಂಘಕ್ಕೆ ಚುನಾವಣೆ ಬೇಕಿತ್ತ? ಅವಿರೋಧ ಆಯ್ಕೆ ಮಾಡಿದರೆ ಸಂಘಕ್ಕೆ ಹಣ ಉಳಿಯುತ್ತಿತ್ತು. ಆದರೆ ಸಂಘಕ್ಕೆ ಯಾರು ದುಡಿಯುತ್ತಾರೋ ಅವರಿಗೆ ಅಧ್ಯಕ್ಷರ ಗಾದುಗೆ ಕೊಟ್ಟಿದ್ದರೆ ಸಾಕಾಗಿತ್ತು. ಆದರೆ ಚುನಾವಣೆ ಮಾಡಿದ್ದಾರೆ. ಈ ಬಾರಿ ರಘುನಾಥ್ ಮತ್ತು ಮಂಜುನಾಥ್ಗೆ ಮತ ನೀಡಿ ಗೆಲ್ಲಿಸಿ ಎಂದರು. ಎಸ್ ರಘುನಾಥ್ ಮಾತನಾಡಿ, ಈ ಬಾರಿ ನನಗೆ ಮತ ನೀಡಿ ವಿಪ್ರಬಂಧುಗಳ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು. ಸಂಘವನ್ನು ಮುನ್ನಡೆಸಲು, ರಾಜ್ಯದಲ್ಲಿ ವಿಪ್ರ ಸಮುದಾಯಕ್ಕೆ ಬಲಿಷ್ಠಗೊಳಿಸಲು ನಿಮ್ಮ ಸಹಕಾರ ಬೇಕು ಮತ್ತು ರಾಜ್ಯ ಸಂಘಕ್ಕೆ 100 ಕೋಟಿ ರು ದೇಣಿಗೆ ಸಂಗ್ರಹ ಹಾಗೂ 60 ವರ್ಷ ಮೇಲ್ಪಟ್ಟವರಿಗೆ ಮಾಶಾಸನ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲು ಈ ಒಂದು ಬಾರಿ ಮತ ನೀಡಬೇಕಾಗಿ ಮನವಿ ಮಾಡುತ್ತೇನೆ ಎಂದರು. ಹೊಸಕೋಟೆಯ ಮುಖಂಡರಾದ ನರಸಿಂಹಮೂರ್ತಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷೀಯ ಅಭ್ಯರ್ಥಿ ಎಲ್ಎನ್ಟಿ ಮಂಜುನಾಥ್, ಹೊಸಕೋಟೆ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು ಉದಯ್ ಕುಮಾರ್, ರಾಜ್ಯ ಉಲುಚುಕಮ್ಮೆ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿ ವೈಜಿ ಮುರಳಿ, ರವೀಂದ್ರನಾಥ್, ರವಿಶಾಸ್ತ್ರಿ, ದೇವನಹಳ್ಳಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ದೇಸು ನಾಗರಾಜ್, ರಾಜ್ಯ ಉಲುಚುಕಮ್ಮೆ ರಾಜ್ಯ ನಿರ್ದೇಶಕರಾದ ರಘುನಾಥ್ ಡಿಎಸ್, ರಥಯಾತ್ರೆ ಸುರೇಶ್, ನೆಲಮಂಗಲ ತಾಲೂಕಿನ ಮುಖಂಡರಾದ ಮೃತ್ಯುಂಜಯ, ದೇವನಹಳ್ಳಿ ಟೌನ್ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಶಿವಪ್ರಕಾಶ್ ಶರ್ಮಾ, ಘಾಟಿ ವಿಪ್ರ ಮುಖಂಡರಾದ ರಾಮಣ್ಣ, ನಾಗರಾಜು, ದೊಡ್ಡಬಳ್ಳಾಪುರ ತಾಲೂಕಿನ ಮುಖಂಡರಾದ ದ್ವಾರಕಾನಾಥ್, ಪುಟ್ಟರಾಮು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಮಹೇಂದ್ರ ಕುಮಾರ್, ಬಾಲಾಜಿ, ಶ್ರೀನಿವಾಸ್, ರಾಘವನ್, ನಾಗೇಶ್ ಶರ್ಮಾ, ನಾಗಲಕ್ಷ್ಮಿ, ಮಂಜಣ್ಣ ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು.
ಅವಿರೋಧವಾಗಿ ಆಯ್ಕೆ ಆಗಬೇಕು ಅನ್ನೋದು ನಮ್ಮ ಚಿಂತನೆ ಇತ್ತು. ಸನ್ಮಾನ್ಯ ಶ್ರೀ ಮಂಜುನಾಥ್ ಅವರು ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅಂತ ನಮ್ಮೆಲ್ಲರ ಯೋಚನೆ ಕೂಡ ಇತ್ತು. ಆದರೆ ಸ್ಪರ್ಧೆ ಆಗಲೇಬೇಕು ಅಂತ ಹೇಳಿದಂಥ ಸಂದರ್ಭಕ್ಕೆ ಇವತ್ತು ಸ್ಪರ್ಧೆ ನಡೀತಾ ಇದೆ. ಆದರೂ ಕೂಡ ನಿಮ್ಮೆಲ್ಲರ ಒಂದು ಶುಭ ಹಾರೈಕೆಯಿಂದ, ನಿಮ್ಮೆಲ್ಲರ ಸಹಕಾರದಿಂದ ಮಂಜುನಾಥ್ ಅವರು ಅತ್ಯುತ್ತಮ ಹೆಚ್ಚಿನ ಮತಗಳಿಂದ ಜಯಭೇರಿ ಗಳಿಸ್ತಾರೆ ಅಂತ ಹೇಳಿ ತಾವೆಲ್ಲ ಅದಕ್ಕೆ ಸಹಕಾರ ಕೊಡ್ತೀರಾ ಅಂತ ನಾನು ನಂಬಿದ್ದೇನೆ. ಮಂಜುನಾಥ್ ಅವರಿಗೆ ಈಗಲೇ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮಂಜುನಾಥ್ ಅವರ ಸಂಖ್ಯೆ, ಮಂಜುನಾಥ್ ಅವರ ಕ್ರಮ ಸಂಖ್ಯೆ 2. ನಾನು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಕೂಡ 2. ಹಾಗಾಗಿ ಯಾವುದೇ ಕನ್ಫ್ಯೂಷನ್ ಇಲ್ಲ.
ಸ್ಪರ್ಧೆ ಏನಿದೆ ಅಂತ ತಮಗೆಲ್ಲ ತಿಳಿದೇ ಇದೆ. ಅದನ್ನ ದೃಢವಾದ ಒಂದು ವಿಶ್ವಾಸವನ್ನು ಇಟ್ಕೊಂಡು ತಾವು ಇವಾಗ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದೀರ. ಬಂಧುಗಳೇ, ಇವತ್ತಿನ ದಿವಸ ಏನು ವೇದಿಕೆ ಮೇಲೆ ಇರ್ತಕ್ಕಂಥ ನಾವು ನೀವೆಲ್ಲ ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥ 2025, 2030 ಇಸ್ವಿಗೆ ಯಾರನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅಧ್ಯಕ್ಷನಾಗಿ ಕೂರಿಸ್ಬೇಕು, ಆ ಅಧ್ಯಕ್ಷರ ಅರ್ಹತೆ ಏನಿರುತ್ತೆ, ಅವರು ನಮ್ಮ ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ಹೃದಯವಂತಿಕೆ ಇದೆಯಾ, ಸಾಮರ್ಥ್ಯ ಇದೆಯಾ, ಸಹನೆ ಇದೆಯಾ ಮತ್ತು ಹೃದಯ ವೈಶಾಲ್ಯತೆ ಇದೆಯಾ, ಎಲ್ಲ ನಿಮ್ಮಂತಷ್ಟು ಮತ್ತು ಎಲ್ಲ ಜನಾಂಗವನ್ನು ತನ್ನೊಟ್ಟಿಗೆ ಕರ್ಕೊಂಡು ಮಹಾಸಭಾವನ್ನು ಸದೃಢ ಸಮಿತಿಯಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ನಾವು ಈ ಸರಿ ಆ ಒಂದು ಸ್ಥಾನದಲ್ಲಿ ಕೂರಿಸ್ಬೇಕು ಅಂತ ತಾವೆಲ್ಲ ಏನ್ ತೀರ್ಮಾನ ಮಾಡ್ಕೊಂಡು ಇಲ್ಲಿ ಬಂದಿದ್ರೆ ಅದಕ್ಕೆ ತಮ್ಮೆಲ್ಲರಿಗೂ ನಾನು ನನ್ನ ಅತ್ಯಂತ ವಿನಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮಹಾಸಭಾ ಚುನಾವಣೆ ರಾಜ್ಯಾಧ್ಯಕ್ಷರು ಮತ್ತೆ ಬೆಂಗಳೂರು ಗ್ರಾಮಾಂತರ ಪ್ರತಿನಿಧಿಯಾಗಿ ಕೆ ಮಂಜುನಾಥ್ LNT ಆದ ನಾನು ಸ್ಪರ್ಧೆ ಮಾಡಿದ್ದೇನೆ. ಆದ್ದರಿಂದ ಬೆಂಗಳೂರಿನ ರಾಯರಾಯ ಕಲ್ಯಾಣ ಮಂಟಪ, ಚಾಮರಾಜಪೇಟೆ, ನಮ್ಮ ರಘುನಾಥ್ ಸರ್ದು ಸೀರಿಯಲ್ ನಂಬರ್ 2, ಮಂಜುನಾಥ ನಂದು 2. ಆದ್ರಿಂದ ದಯಮಾಡಿ ವಿಜಯ ಸಂಕೇತ ಕೂಡ ಎರಡಾಗಿದೆ. ಆದ್ರಿಂದ ದಯಮಾಡಿ ರಘುನಾಥ್ ಸಾಹೇಬರಿಗೂ ಮತ್ತು ಮಂಜುನಾಥ ನನಗೆ ಮತ ನೀಡಬೇಕು ಅಂತ ಈ ಸಭೆ ಮುಖಾಂತರ ಕೇಳ್ತಾ ಇದ್ದೀನಿ.
ಸತೀಶ್ ಕುಮಾರ್ ಜಿ, VIJAYA NEWS, ವಿಜಯಪುರ.